ಹಾಯ್, ಹೆಲೋ, ನಮಸ್ತೆ. Welcome to Shikshanave Shakti Spardha creative Navodaya coaching centre Shivamogga. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋ ಮಾಡುತ್ತಿರುವ ದಿನಾಂಕ ಇಂದು ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಸಮಸ್ತ ವೀಕ್ಷಕರಿಗೆ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ನಮಗೆ ಸುಮಾರು ಎಂಕ್ವೈರೀಸ್ ಬರ್ತಾ ಇತ್ತು. ಏನು ಎಂಕ್ವೈರೀಸ್ ಅಂದರೆ, ಸರ್, ನವೋದಯ ವಿದ್ಯಾಲಯ ಸಮಿತಿಯ ಕಡೆಯಿಂದ ಒಂಬತ್ತನೇ ತರಗತಿಯ ಪ್ರವೇಶ ಪರೀಕ್ಷೆ ಯಾವಾಗ ಯಾವಾಗ ಕಾಲ್ ಫಾರ್ ಮಾಡ್ತಾರೆ, ಯಾವಾಗ ನೋಟಿಫಿಕೇಶನ್ ಬಿಡ್ತಾರೆ, ದಯವಿಟ್ಟು ನಮಗೆ ಮಾಹಿತಿ ತಿಳಿಸ್ಕೊಡಿ ಅಂತ ಸುಮಾರು ಎಂಕ್ವೈರೀಸ್ ಬರ್ತಾ ಇತ್ತು. ಬಟ್ ಈಗ ನವೋದಯ ವಿದ್ಯಾಲಯ ಸಮಿತಿ ಕಡೆಯಿಂದ ಒಂಬತ್ತನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಇದು ಲ್ಯಾಟ್ರಲ್ ಎಂಟ್ರಿ ಆಗಿದ್ದು, ಈ ಒಂದು ಪರೀಕ್ಷೆಗೆ ಯಾರ್ಯಾರೆಲ್ಲ ಎಲಿಜಿಬಲ್ ಇದ್ದಾರೆ, ಯಾರ್ಯಾರೆಲ್ಲ ಈ ಪರೀಕ್ಷೆ ಬರಿಬೋದು ಅಂತೇಳಿ, ಸೊ ಈ ಒಂದು ಪರೀಕ್ಷೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಬೇಕಾಗಿದೆ. ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಓಕೆ, ಮಗು ಎಂಟನೇ ತರಗತಿಯಲ್ಲಿ ಓದ್ತಾ ಇರಬೇಕು. ಪ್ರೆಸೆಂಟ್ ಪ್ರಸ್ತುತವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಮಗು ಎಂಟನೇ ತರಗತಿಯಲ್ಲಿ ಓದ್ತಾ ಇರಬೇಕು. ಈಗ ಆಲ್ರೆಡಿ ಯಾರೆಲ್ಲ ಎಂಟನೇ ತರಗತಿನ ಪಾಸ್ ಆಗಿದ್ದಾರೆ ಅವರು ಈ ಒಂದು ಪರೀಕ್ಷೆನ ಬರೆಯೋದಿಕ್ಕೆ ಅರ್ಹರಲ್ಲ. ಓಕೆ, ಯಾರೆಲ್ಲ ಪಾಸ್ ಆಗಿದ್ದಾರೆ ಅವರು ಬರೀಲಿಕ್ಕೆ ಅರ್ಹರಲ್ಲ. ಯಾರು ಪ್ರಸ್ತುತ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಎಂಟನೇ ತರಗತಿ ಓದ್ತಾ ಇದ್ದಾರೆ, ಇವರು ಈ ಒಂದು ನವೋದಯ ವಿದ್ಯಾಲಯ ಸಮಿತಿ ಕಡೆಯಿಂದ ಒಂಬತ್ತನೇ ತರಗತಿಯ ಪ್ರವೇಶ ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹರಿದ್ದಾರೆ. ರೂರಲ್ ಮತ್ತೆ ಅರ್ಬನ್, ಓಕೆ, ರೂರಲ್ ಮತ್ತೆ ಅರ್ಬನ್ ಕೋಟೆ ಇದರಲ್ಲಿ ಹೇಗೆ ಡಿಸೈಡ್ ಆಗುತ್ತೆ ಅಂತ ನೋಡ್ತಾ ಹೋಗೋದಾದ್ರೆ, ಯಾರೆಲ್ಲ ಮಕ್ಕಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಲೆಯಲ್ಲಿ ಓದ್ತಾ ಇರ್ತಾರೆ, ಸೊ ಈ ಎಲ್ಲ ಮಕ್ಕಳನ್ನ ರೂರಲ್ ಕ್ಯಾಂಡಿಡೇಟ್ ಅಂತ ಕನ್ಸಿಡರ್ ಮಾಡ್ತಾರೆ. ಇನ್ನು ಉಳಿದಂತೆ ಯಾರೆಲ್ಲ ಮಕ್ಕಳು ಪಟ್ಟಣ ಪಂಚಾಯಿತಿ ನಗರಗಳಲ್ಲಿ ವ್ಯಾಪ್ತಿಗಳಲ್ಲಿ ಬರ್ತಕ್ಕಂಥ ಶಾಲೆಗಳಲ್ಲಿ ಓದ್ತಾ ಇರ್ತಾರೆ, ಇಂತಹ ಮಕ್ಕಳನ್ನ ಅರ್ಬನ್ ಕ್ಯಾಂಡಿಡೇಟ್ಸ್, ಅರ್ಬನ್ ಅಭ್ಯರ್ಥಿಗಳು, ನಗರ ಅಭ್ಯರ್ಥಿಗಳು ಅಂತೇಳಿ ಕನ್ಸಿಡರ್ ಮಾಡಲಾಗುತ್ತೆ. ನೆಕ್ಸ್ಟ್, ಮಗು ಓದ್ತಿರ್ತಕ್ಕಂಥ ಶಾಲೆಯ ಜಿಲ್ಲೆ, ಮಗು ವಾಸ ಮಾಡ್ತಿರ್ತಕ್ಕಂತಹ ಜಿಲ್ಲೆ ಎರಡೂ ಕೂಡ ಸೇಮ್ ಇರಬೇಕು, ಒಂದೇ ಜಿಲ್ಲೆ ಇರಬೇಕು. ನೀವು ಕೇಳ್ಬೋದು, ಸರ್ ನಮ್ಮ ಮಗು ಓದ್ತಿರ್ತಕ್ಕಂತಹ ಶಾಲೆ ಇರ್ತಕ್ಕಂತಹ ಜಿಲ್ಲೆ ಒಂದಿದೆ, ಬಟ್ ಮಗುವಿನ ಆಧಾರ್ ಕಾರ್ಡ್ ಅಥವಾ ಮಗು ವಾಸ ಮಾಡ್ತಿರ್ತಕ್ಕಂಥ ಜಿಲ್ಲೆ ಬೇರೆ ಜಿಲ್ಲೆ ಇದೆ ಸರ್, ಇದು ಡಿಫ್ರೆಂಟ್ ಇದೆ, ಸೇಮ್ ಇಲ್ಲ ಅಂತಕ್ಕಂಥವ್ರು ಏನು ಮಾಡಬೇಕು, ನೀವು ಆದಷ್ಟು ಬೇಗನೆ ಮಗು ಯಾವ ಜಿಲ್ಲೆಯಲ್ಲಿ ಓದ್ತಿರ್ತಕ್ಕ ಓದ್ತಿರುತ್ತೆ ಆ ಜಿಲ್ಲೆಗೆ ನಿಮ್ಮ ಮಗುವಿನ ಆಧಾರ್ ಕಾರ್ಡ್ ಅಡ್ರೆಸ್ನ ಬೇಗನೆ ಚೇಂಜ್ ಮಾಡಿಸ್ಕೋಬೇಕು. ಅಥವಾ ನಿಮ್ಮ ಮಗುವಿನ ಆಧಾರ್ ಕಾರ್ಡ್ ಚೇಂಜ್ ಮಾಡಿಸ್ಲಿಕ್ಕೆ ಆಗ್ತಿಲ್ಲ ಅಂತಂದರೆ ನಿಮ್ಮ ಮಗು ಓದ್ತಿರ್ತಕ್ಕಂತಹ ಜಿಲ್ಲೆಗೆ ಸಂಬಂಧಪಟ್ಟಂತೆ ಅದೇ ಜಿಲ್ಲೆಗೆ ಆರ್ ಡಿ ನಂಬರ್ ಇರ್ತಕ್ಕಂತಹ ಒಂದು ನಿವಾಸಿ ದೃಢೀಕರಣ ಪತ್ರನ ಆದಷ್ಟು ಬೇಗ ನೀವು ಇದನ್ನು ರೆಡಿ ಮಾಡಿಸ್ಕೊಂಡು ನೀವು ಇದಕ್ಕೆ ಅಪ್ಲೈ ಮಾಡ್ಬೋದಾಗಿದೆ. ಸೊ ಇದಿಷ್ಟು ಈ ರೀತಿ ಇರ್ತಕ್ಕಂಥ ಅಂಶಗಳಿರ್ತಕ್ಕಂಥ ಮಕ್ಕಳುಗಳು ಏನಾಗ್ತಾರೆ, ಈ ಒಂದು ಎಕ್ಸಾಮ್ನಿಗೆ ಅಪ್ಲೈ ಮಾಡಲಿಕ್ಕೆ ಅರ್ಹರಾಗ್ತಾರೆ. ಸೊ ಇಲ್ಲಿ ರೂರಲ್ ಮಕ್ಕಳು ಕೂಡ ಅಪ್ಲೈ ಮಾಡ್ಬೋದು, ಅರ್ಬನ್ ಮಕ್ಕಳು ಕೂಡ ಅಪ್ಲೈ ಮಾಡ್ಬೋದು. ಸುಮಾರು ಜನಕ್ಕೆ ಇದು ಕೂಡ ಕನ್ಫ್ಯೂಷನ್ ಇರುತ್ತೆ, ಸರ್ ರೂರಲ್ ಮಾತ್ರ ಅಪ್ಲೈ ಮಾಡ್ಬೇಕಾ, ಅರ್ಬನ್ ಬರೋದಿಲ್ವಾ ಅನ್ನೋ ಥರ. ಈ ಎರಡೂ ಕೂಡ ಅಪ್ಲೈ ಮಾಡ್ಬೋದು. ಬಟ್ ರೂರಲ್ ಅವರಿಗೆ ಒಂದಿಷ್ಟು ರಿಸರ್ವೇಷನ್ನ ನವೋದಯ ವಿದ್ಯಾಲಯ ಸಮಿತಿ ಕಡೆಯಿಂದ ಸಿಗುತ್ತೆ. ಎಲಿಜಿಬಲ್ ಕ್ರೈಟೀರಿಯಾಗೆ ಸಂಬಂಧಪಟ್ಟಂತ ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ. ಏನದು ಇನ್ ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂದರೆ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಸೊ ಫಸ್ಟು ಮೇ ಎರಡು ಸಾವಿರದ ಹತ್ತು ಮೂವತ್ತೊಂದು ಜುಲೈ ಎರಡು ಸಾವಿರದ ಹನ್ನೆರಡರ ಈ ದಿನಾಂಕಗಳ ನಡುವೆ ಮಗು ಹುಟ್ಟಿದ್ರೆ ಈ ಇಂತಹ ಮಕ್ಕಳುಗಳನ್ನ ಏನು ಮಾಡ್ಬೋದು, ಈ ಒಂದು ಪರೀಕ್ಷೆಗೆ ಅಪ್ಲಿಕೇಶನ್ನ ಅಪ್ಲೈ ಮಾಡ್ಬೋದು. ಸೊ ಈ ಡೇಟ್ನು ಕೂಡ ನಾವು ಇನ್ಕ್ಲೂಡ್ ಮಾಡ್ಕೋಬೋದು. First May two thousand twen ten, thirty first July two thousand twelve, ಈ ಎರಡು ಡೇಟ್ಗಳನ್ನು ಕೂಡ ನಾವು ಇದರಲ್ಲಿ ಇನ್ಕ್ಲೂಡ್ ಮಾಡಿಕೊಂಡು ಅಪ್ಲೈ ಮಾಡ್ಬೋದಾಗಿದೆ. ಸೊ ಈ ದಿನದ ಹಿಂದೆ ಒಂದನೇ ತಾರೀಕು ಮೇ ಎರಡು ಸಾವಿರದ ಹತ್ತು ಈ ದಿನದ ಹಿಂದೆ ಮೂವತ್ತೊಂದು ಜುಲೈ ಎರಡು ಸಾವಿರದ ಹನ್ನೆರಡು ಈ ದಿನದ ಮುಂದೆ ಇನ್ ಕೇಸ್ ಮಕ್ಕಳು ಹುಟ್ಟಿದರೆ ಇಂತಹ ಮಕ್ಕಳುಗಳು ಈ ಒಂದು ಪರೀಕ್ಷೆಗೆ ಅಪ್ಲೈ ಮಾಡಲಿಕ್ಕೆ ಇವರು ಅರ್ಹರು ಇರೋದಿಲ್ಲ. ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್. ಇದನ್ನು ನೀವು ಗಮನದಲ್ಲಿಟ್ಕೊಂಡು ನೀವು ಅಪ್ಲಿಕೇಶನ್ ಹಾಕಬೇಕಾಗಿರುತ್ತೆ. ಸೊ ಇದಿಷ್ಟು ಎಲಿಜಿಬಲ್ ಕ್ರೈಟೀರಿಯಾ. ಸೊ ಇದಿಷ್ಟು ಯಾರೆಲ್ಲ ಮಕ್ಕಳು ಈ ಒಂದು ಎಕ್ಸಾಮಿಗೆ ಅಪ್ಲೈ ಮಾಡ್ಬೋದು ಅದಕ್ಕೆ ಇದಿಷ್ಟು ಎಲಿಜಿಬಲ್ ಕ್ರೈಟೀರಿಯಾ ಆಗಿರುತ್ತೆ. ಸೊ ನೆಕ್ಸ್ಟ್ ಹೇಗೆ ಅಪ್ಲೈ ಮಾಡಬೇಕು, ಸೊ ಅಪ್ಲಿಕೇಶನ್ನ ಕ್ರೈಟೀರಿಯಾಗಳೇನೇನಿದೆ ಅಂತ ನೋಡ್ತಾ ಹೋಗೋಣ. ಇದಕ್ಕೆ ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅಂತಂದ್ರೆ ಡೈರೆಕ್ಟ್ ನವೋದಯ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ನೀವು ಇದನ್ನ ಅಪ್ಲಿಕೇಶನ್ ಹಾಕ್ಬೋದು. ನೀವು ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರಿಗೆ ಹೋಗಿ ನೀವು ಅಪ್ಲಿಕೇಶನ್ನ ಹಾಕ್ಬೋದಾಗಿದೆ. ಸೊ ಸದ್ಯ ಸರ್ವರ್ ಇಶ್ಯೂ ಇದೆ, ಅಪ್ಲಿಕೇಶನ್ ತಗೊಳ್ತಾ ಇಲ್ಲ. ಏನೇನು ಡಾಕ್ಯುಮೆಂಟ್ಸ್ ಬೇಕು ಸರ್ ನವೋದಯ ಈ ಒಂದು ಎಕ್ಸಾಮಿಗೆ ಅಪ್ಲೈ ಮಾಡಲಿಕ್ಕೆ ಅಂತ ನೋಡ್ತಾ ಹೋಗೋದಾದ್ರೆ, ಈ ಕ್ಯಾಂಡಿಡೇಟ್ ಫೋಟೋ, ಕ್ಯಾಂಡಿಡೇಟ್ ಸೈನ್ ಇದನ್ನು ಫೋಟೋ ತಗೋಬೇಕಾಗುತ್ತೆ, ಪೇರೆಂಟ್ಸ್ ಸೈನ್ ಇದನ್ನು ಫೋಟೋ ತಗೋಬೇಕಿಲ್ಲ, ಸ್ಕ್ಯಾನ್ ಮಾಡ್ಕೋಬೇಕಾಗುತ್ತೆ. ಇದು ಹತ್ತು ಕೆ ಬಿಯಿಂದ ನೂರು ಕೆ ಬಿಯ ಒಳಗಡೆ ಇರಬೇಕು. ಹತ್ತು ಕೆ ಬಿಯಿಂದ ನೂರು ಕೆ ಬಿಯ ಒಳಗಡೆ ಈ ಒಂದು ಜೆ ಪಿ ಜಿ ಫಾರ್ಮೆಟಲ್ಲಿ ಜೆ ಪಿ ಜಿ ಫಾರ್ಮೆಟಲ್ಲಿ ರೆಡಿ ಮಾಡ್ಕೊಂಡು ಇದನ್ನು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಸೊ ಇದಿಷ್ಟು ಡಾಕ್ಯುಮೆಂಟ್ಸ್ ಬಿಟ್ಟರೆ ಮತ್ತೆ ಬೇರೆ ಯಾವ ಡಾಕ್ಯುಮೆಂಟ್ಸ್ಗಳ ಅವಶ್ಯಕತೆ ಈ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕಲಿಕ್ಕೆ ಇರೋದಿಲ್ಲ. ಸೊ ಆ ಫರ್ದರ್ ಡಾಕ್ಯುಮೆಂಟ್ಸ್ ನಿಮಗೆ ಸೆಲೆಕ್ಟ್ ಆಗಿ ಅಡ್ಮಿಷನ್ ಆಗುವಂಥ ಟೈಮಲ್ಲಿ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಸದ್ಯಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಇಷ್ಟು ಡಾಕ್ಯುಮೆಂಟ್ಸ್ಗಳು ಸಾಕಾಗತ್ತೆ. ಈ ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅಂತ ನೀವು ಕೇಳ್ಬೋದು. ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು thirtieth October two two thousand twenty four.
ಓಕೆ, ಈ ಒಂದು ದಿನಾಂಕದೊಳಗಡೆ ತಾವೆಲ್ಲರೂ ಆದಷ್ಟು ಬೇಗ ಅಪ್ಲಿಕೇಶನ್ನ ಹಾಕೋಬಹುದಾಗಿದೆ. ನೆಕ್ಸ್ಟ್ ಸರ್, ಈ ಎಕ್ಸಾಮ್ನ ಯಾವ ದಿನ ಕಂಡಕ್ಟ್ ಮಾಡ್ತಾರೆ ಅಂತ ಕೇಳ್ಬೋದು ನೀವು. ಈ ಎಕ್ಸಾಮ್ನ ಯಾವಾಗ ಕಂಡಕ್ಟ್ ಮಾಡ್ತಾರೆ ಅಂತಂದ್ರೆ ಎಂಟು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ, ಸಾಟರ್ಡೆ, ಈ ಒಂದು ದಿನ ಈ ಎಕ್ಸಾಮ್ನ ಕಂಡಕ್ಟ್ ಮಾಡಬೇಕು ಅಂತೇಳಿ ನವೋದಯ ವಿದ್ಯಾಲಯ ಸಮಿತಿ ಡಿಸೈಡ್ ಮಾಡಿದೆ. ನವೋದಯ ವಿದ್ಯಾಲಯ ಸಮಿತಿ ಕಡೆಯಿಂದ ಒಂಬತ್ತನೇ ತರಗತಿಯ ಪ್ರವೇಶ ಪರೀಕ್ಷೆಗೆ, ಈ ಒಂಬತ್ತನೇ ತರಗತಿಯ ಲ್ಯಾಟ್ರಲ್ ಎಂಟ್ರಿಗೆ ಏನು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಇದ್ರ ಬಗ್ಗೆ ಇದ್ದಂತಹ ಒಂದು ಒಂದಿಷ್ಟು ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಜೊತೆಗೆ ಈಗ ಯಾವ್ಯಾವ ಡಿಸ್ಟಿಕ್ಕಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಖಾಲಿ ಇದೆ, ಎಲ್ಲೆಲ್ಲಿ ಖಾಲಿ ಇದೆ, ಎಷ್ಟೆಷ್ಟು ವೇಕೆನ್ಸಿ ಖಾಲಿ ಇದೆ ಅಂತ ಈಗ ಒಂದು ನಾನು ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಎಲ್ಲರೂ ಕೂಡ ಗಮನ ಇಟ್ಟು ಈ ಒಂದು ವಿಡಿಯೋನ ನೋಡಿ. ಈಗ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ರೂರಲ್ನಲ್ಲಿ ಐದು ವೇಕೆನ್ಸಿ ಇದೆ, ಚಿಕ್ಕಮಗಳೂರಿನಲ್ಲಿ ಏಳಿದೆ, ಚಿಕ್ಕಬಳ್ಳಾಪುರದಲ್ಲಿ ಎಂಟಿದೆ, ಮಂಡ್ಯ ಒಂದು, ಕೊಪ್ಪಳ ಒಂದು, ಶಿವಮೊಗ್ಗ ಆರು ವೇಕೆನ್ಸಿ ಇದೆ, ಉತ್ತರ ಕನ್ನಡದಲ್ಲಿ ನಾಲ್ಕಿದೆ, ಹಾಸನ್ನಲ್ಲಿ ಎರಡಿದೆ, ಬೀದರ್ನಲ್ಲಿ ಆರಿದೆ, ಕೊಡಗು ಜಿಲ್ಲೆನಲ್ಲಿ ನಾಲ್ಕಿದೆ, ಯಾದಗಿರಿನಲ್ಲಿ ಎರಡಿದೆ, ಧಾರವಾಡ ನಾಲ್ಕು, ಬೆಳಗಾವಿ ಐದು, ಬಿಜಾಪುರ ಐದು, ಬಳ್ಳಾರಿ ಮೂರು, ಚಿತ್ರದುರ್ಗ ನಾಲ್ಕು, ಚಾಮರಾಜನಗರ ಹತ್ತು, ತುಮಕೂರು ನಾಲ್ಕು, ಉಡುಪಿ ಇಪ್ಪತ್ತೊಂದು. ನೋಡಿ, ಹೈಯೆಸ್ಟ್ ವೇಕೆನ್ಸಿ ಇರ್ತಕ್ಕಂಥ ಡಿಸ್ಟಿಕ್ ಉಡುಪಿ ಆಗಿದೆ. ಬೆಂಗಳೂರು ಅರ್ಬನ್, ಬೆಂಗಳೂರು ಅರ್ಬನ್ನಲ್ಲಿ ಒಂದು, ಕೇವಲ ಒಂದಿದೆ. ಗದಗಲ್ಲಿ ಎರಡಿದೆ. ನೆಕ್ಸ್ಟ್ ರಾಯಚೂರು ಒಂದು, ಹಾವೇರಿ ನಾಲ್ಕು, ದಾವಣಗೆರೆ ಐದು, ದಕ್ಷಿಣ ಕನ್ನಡ ಐದು. ಸೊ ನಾನು ಇದೇನು ವೇಕೆನ್ಸಿ ಹೇಳ್ತಾ ಇದ್ದೀನಿ, ಸೊ ಆಯಾ ಜಿಲ್ಲೆಯವರು ಈ ವಿಡಿಯೋನ ನೋಡ್ಕೊಂಡ್ಬಿಟ್ಟು ಆಯಾ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂತ ನೋಡಿಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೋದು. ನೆಕ್ಸ್ಟ್ ಬಾಗಲಕೋಟೆ ಮೂರು, ಮೈಸೂರು ಏಳು, ಕಲಬುರ್ಗಿ ಮೂರು, ರಾಮನಗರ ಒಂದು, ಕೋಲಾರ ಮೂರು, ಕಲಬುರ್ಗಿ ಫಸ್ಟ್, ಇದು ಕಲಬುರ್ಗಿ ಸೆಕೆಂಡು, ಕಲಬುರ್ಗಿ ಫಸ್ಟು ಇಲ್ಲಿ ಒಂದಿದೆ, ಓಕೆ, ಸೊ ಇದಿಷ್ಟು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಇದಿಷ್ಟು ಜಿಲ್ಲೆಗಳಲ್ಲಿ ಇದಿಷ್ಟು ವೇಕೆನ್ಸಿ ಖಾಲಿ ಇದೆ. ಇಷ್ಟಿಷ್ಟು ವೇಕೆನ್ಸಿ ನಾನೀಗ ಆಲ್ರೆಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಇನ್ ಡೀಟೇಲ್ ಆಗಿ. ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂತ ನೋಡಿಕೊಂಡು ನೀವು ಆ, ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರಿಗೆ ಹೋಗಿ ಆನ್ಲೈನ್ ಅಪ್ಲಿಕೇಶನ್ ಹಾಕೋಬೋದಾಗಿದೆ. ಜೊತೆಗೆ ಸರ್, ಬರೀ ಆನ್ಲೈನ್ ಅಪ್ಲಿಕೇಶನ್ ಹಾಕಿದರೆ ಸಾಕಾ, ಓದಬೇಕಲ್ವಾ, ಕೋಚಿಂಗ್ ಬೇಕಲ್ವಾ, ಸೊ ಹೇಗೆ ಏನು ಅಂತ ನಿಮ್ಮ ಡೌಟ್ಸ್ ಇದ್ದರೆ ನಮ್ಮಲ್ಲಿ ಈ ಒಂದು ಎಕ್ಸಾಮಿಗೆ ಸಂಬಂಧಪಟ್ಟಂತೆ ಆನ್ಲೈನ್ ಕೋಚಿಂಗ್ ಅವೈಲೇಬಲ್ ಇದ್ದು ತಾವೆಲ್ಲರೂ ಕೂಡ ಆನ್ಲೈನ್ ಕೋಚಿಂಗ್ನ ನಮ್ಮಲ್ಲಿ ಆ, ಪಡ್ಕೋಬೋದಾಗಿದೆ. ಆನ್ಲೈನ್ ಕೋಚಿಂಗಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಗಳು ನಿಮಗೆ ಬೇಕು ಅಂತಂದರೆ ನಮ್ಮ ಸಂಸ್ಥೆಯ ನಂಬರ್ಗಳಾಗಿರ್ತಕ್ಕಂತಹ nine four eight two three two four double zero six, seven two zero four six three six zero seven two, eight zero five zero seven three zero seven one seven. So ಈ ನಂಬರ್ಗಳಿಗೆ ಕರೆ ಮಾಡಿಕೊಂಡು ಆನ್ಲೈನಿಗೆ ನೀವು ಆನ್ಲೈನ್ ಕೋಚಿಂಗಿಗೆ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು, ಆನ್ಲೈನ್ ಕೋಚಿಂಗ್ನ ಪಡ್ಕೋಬೋದು. ನೆಕ್ಸ್ಟ್ ಸರ್, ನಮಗೆ ಈ ನವೋದಯ ವಿದ್ಯಾಲಯ ಸಮಿತಿ ಕಡೆಯಿಂದ ಏನೇನೆಲ್ಲ ಎಕ್ಸಾಮ್ಸ್ ಆಗುತ್ತೆ, ಜೊತೆಗೆ ಈ ಮೊರಾರ್ಜಿ ಎಕ್ಸಾಮ್ಸ್ಗಳಾಗಿರ್ಬೋದು, ಈ ಥರ ಏನೇನೆಲ್ಲ ಎಕ್ಸಾಮ್ಸ್ಗಳು ಕಂಡಕ್ಟ್ ಮಾಡ್ತಾರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕು ನಮಗೆ, ಅಪ್ಡೇಟ್ಸ್ಗಳು ಬೇಕು, ನೋಟಿಫಿಕೇಷನ್ಸ್ಗಳು ಬೇಕು ನಮಗೆ. ಅದು ಹೇಗೆ ಗೊತ್ತಾಗುತ್ತೆ? ನಮಗೆ ಸುಮಾರು ಇನ್ಫಾರ್ಮೇಷನ್ ಗೊತ್ತಾಗೋದಿಲ್ಲ. ಸೊ ನಮಗೆ ತುಂಬ ಲೇಟಾಗಿ ಗೊತ್ತಾಗುತ್ತೆ ಅಂತಂದರೆ ನೀವು ಸುಮಾರು ಜನಕ್ಕೆ ಈ ಒಂದು ಇಶ್ಯೂಸ್ನ ಫೇಸ್ ಮಾಡ್ತಿರ್ತೀರಾ. ಸೊ ಇದೆಲ್ಲ ನಿಮಗೆ ಟೈಮ್ ಟು ಟೈಮ್ ಅಪ್ಡೇಟ್ ಬೇಕು ಅಂತಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಏನು ಮಾಡ್ಬೇಕು ನೀವು ಅಂತಂದರೆ, ಯೂಟ್ಯೂಬಿಗೆ ಹೋಗಿ Shikshanave Shakti Shivamogga ಅಂತ ಟೈಪ್ ಮಾಡಿ, ನಮ್ಮ ಚಾನಲ್ ಬರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಟಚ್ ಮಾಡಿ ಆಲ್ ನೋಟಿಫಿಕೇಶನ್ ಕೊಟ್ಟರೆ ಈ ಎಲ್ಲ ಎಕ್ಸಾಮ್ಸ್ಗಳ ಬಗ್ಗೆ ನಿಮಗೆ ಪ್ರತಿದಿನದ ಅಪ್ಡೇಟ್ಸ್ಗಳು ಸಿಗ್ತಾ ಹೋಗುತ್ತೆ. ಈ ಒಂದು ವಿಡಿಯೋದಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಜೊತೆಗೆ ಇದರಲ್ಲಿ ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರೋದ್ರಿಂದ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಹೊಸ ಅಪ್ಡೇಟ್ಸ್ ಒಂದಿಗೆ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Until then, take care, bye.